ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ನಾನು ರಮ್ಯಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ನಿಮ್ಮ ಪರ್ಸನಿನ ಹಾರ್ಟ್ ಟು ಹಾರ್ಟ್ ಫೀಲಿಂಗ್ಸ್ ಯಾವ ಥರ ಇದೆ, ಅವರ ಹೃದಯದಲ್ಲಿ ಇರ್ತಕ್ಕಂಥ ಒಂದು ಭಾವನೆ ಯಾವ ಥರ ಇದೆ ನಿಮ್ಮ ಬಗ್ಗೆ, ಹಾಗೆ ನಿಮ್ಮ ಪ್ರೀತಿಯ ಬಗ್ಗೆ. ಸೊ ಇವತ್ತಿನ ಒಂದು ಟಾಪಿಕ್ ಇದಾಗಿರುತ್ತೆ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೇಡಮ್ ಒಂದು ಟ್ರೂ ಫೀಲಿಂಗ್, ಟ್ರೂ ಆಗಿ ಅವರು ಯಾವ ಥರ ಥಿಂಕ್ ಮಾಡ್ತಾರೆ ದಯವಿಟ್ಟು ತಿಳಿಸ್ಕೊಡಿ ಅಂತ. ಸೊ ಎಸ್, ಇವತ್ತಿನ ಒಂದು ಟಾಪಿಕಲ್ಲಿ ಯಾರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ, ಈ ಒಂದು ವಿಡಿಯೋ ನಿಮ್ಗಾಗಿರುತ್ತೆ, ಖಂಡಿತವಾಗ್ಲೂ ವಾಚ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ಲೈಕ್ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಪಬ್ಲಿಕ್ ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ ಕಮೆಂಟ್ಸಲ್ಲಿ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಆ್ಯಂಡ್ ನಿಮ್ಮ ಸಪೋರ್ಟ್, ನಿಮ್ಮ ಒಂದು ಆಶೀರ್ವಾದ ಇದೇ ಥರ ಇರಲಿ, ಚಾನಲ್ನ ಇನ್ನಷ್ಟು ಬೆಳೆಸಿ. Okay, so thank you so much. So ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಬಾರಿ ಮನಸ್ಸಲ್ಲಿ ಹೇಳ್ಕೊಂಡು ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ. ಸೊ ನೋಡೋಣ ನಮ್ಮ ಒಂದು ಏಂಜಲ್ಸ್ ಕಡೆಯಿಂದ, ಯೂನಿವರ್ಸ್, ಡಿವೈನ್ ಕಡೆಯಿಂದ ಯಾವ ಮೆಸೇಜ್, ಅವರ ಹಾರ್ಟ್ ಟು ಹಾರ್ಟ್ ಯಾವ ಥರ ಇದೆ, ಹಾರ್ಟ್ ಟು ಹಾರ್ಟ್ ಫೀಲಿಂಗ್ಸ್ ಯಾವ ಥರ ಇದೆ ನೋಡೋಣ. ಓಕೆ, ಅಮೇಝಿಂಗ್ ಕಾರ್ಡ್ಸ್ ಅಂತಲೇ ಹೇಳ್ಬೋದು. Okay, and we have the Five of Wands. Overall energies ನೋಡೋಣ ಯಾವ ಥರ ಇದೆ ಅಂತ. So this is the overall energies. Okay guys, so ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಮೇಯ್ನ್ ಆಗಿ ತುಂಬ ಒಂದು ಪಾಸಿಟಿವ್ ರೀತಿ ಕಾಣಿಸ್ತಾ ಇದೆ. See, most of the cards are positive ಇಲ್ಲಿ, ಬಟ್ ಸಣ್ಣ ಪುಟ್ಟ ಮನಸ್ತಾಪಗಳಿಂದ, ಸಣ್ಣ ಪುಟ್ಟ ಕಾನ್ಫ್ಲಿಕ್ಟ್ಸಿಂದ ಈ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ತುಂಬ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಫೇಸ್ ಮಾಡುವಂಥ ಸಂದರ್ಭ ಬರ್ತಾ ಇದೆ. Okay, see, first of all ನಿಮ್ಮ ಒಂದು ಪರ್ಸನ್ ನಿಮ್ಮ ಮೇಲೆ ಇರ್ತಕ್ಕಂಥ ಫೋಕಸನ್ನು ಕಳ್ಕೊಂಡಿದ್ದಾರೆ. ಒಂಥರ ತುಂಬ ನೆಗ್ಲಿಜೆನ್ಸ್ ಮಾಡೋದು ಅಥವಾ ತುಂಬ ಇನ್ಸೆಕ್ಯೂರ್ ಭಾವ, ಅಂದರೆ ಓಕೆ ಎಲ್ಲಿ ಇವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಥವಾ ಕೈ ತಪ್ಪು ಹೋಗ್ತಾರೆ, ಅಥವಾ ನಾನು ತುಂಬ ಇಮ್ಮೆಚೂರಾಗಿ ನಡ್ಕೋತಾ ಇದ್ದೀನೇನೋ, ಅಥವಾ ನನ್ನ ಮೆಸೇಜಸ್ಗೆ ಸರಿಯಾಗಿ ಇವರು ರಿಪ್ಲೈ ಮಾಡೋದಿಲ್ಲ, ಒಂಥರ ಆ ಇಮ್ಮೆಚ್ಯೂರ್ ಫೀಲಿಂಗ್ ಅಂತಕ್ಕಂಥದ್ದು ತುಂಬ, ಅಂದರೆ ಎಮೋಷ್ನಲಿ ತುಂಬ ಚಂಚಲತೆ ಅಂತ ನಾವು ಹೇಳ್ತೀವಲ್ಲ, ತುಂಬ ವರ್ನರಬಿಲಿಟಿ, ಅಂದರೆ ಒಂದು ಚಂಚಲತೆ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ನೋಡ್ಬೋದು ನಿಮ್ಮ ಪರ್ಸನಲ್ಲಿ. ಒಂಥರ ತುಂಬ ಸೆನ್ಸಿಟಿವ್ ಆಗಿ ಮಾತಾಡ್ತಾರೆ ಕೆಲವೊಮ್ಮೆ, ಮತ್ತು ಹೈಪರ್ ಆಗಿ ಹೋಗ್ತಾರೆ. ಕೆಲವೊಮ್ಮೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕೆಲವೊಮ್ಮೆ ಮಾತೇ ಆಡಲ್ಲ. ಸೊ ಈ ಥರ ಫ್ಲಕ್ಚುಯೇಷನ್ಸ್ ತುಂಬ ಕಾಣಿಸ್ತಾ ಇದೆ. ಸೊ ಆ ಒಂದು ಸ್ಟೆಡಿನೆಸ್ ಅಂತಕ್ಕಂಥದ್ದು ಇಲ್ಲಿ ತುಂಬ ಕಮ್ಮಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ಸಮಸ್ಯೆ ಅಂತ ನೋಡಿದ್ರೆ, ಮೊಟ್ಟ ಮೊದಲನೇ ಬಾರಿಗೆ ತುಂಬ ಜಗಳಗಳಾಗ್ತಾ ಇದೆ. ಅಂದರೆ ನೀವು ಓಕೆಪ್ಪ, ನಾನು ಇವತ್ತು ಕುತ್ಕೊಂಡು ನನ್ನ ಪಾರ್ಟ್ನರ್ ಜೊತೆ ಏನೇನು ಕನ್ಫ್ಯೂಷನ್ಸ್ ಇದೆ, ಏನೇನು ಸಮಸ್ಯೆ ಇದೆ, ಅದನ್ನೆಲ್ಲನೂ ನಾನು ಬಗೆಹರಿಸ್ಕೊಂಡ್ಬಿಡ್ಬೇಕು ಅಂತ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಫೋನ್ ಮಾಡಿರ್ತೀರ. ಆದರೆ ನಿಮ್ಮ ಪರ್ಸನ್ ಮಾತೆ ಲೈಕ್ ಕಾಲ್ ಎತ್ತಿದ ಕೂಡಲೇ ಫುಲ್ ಜಗಳ ಆಡ್ತಾರೆ. ಅಂದರೆ ನಿಮಗೆ ಆ ಒಂದು ಅವಕಾಶ ಅಂತಕ್ಕಂಥದ್ದು ಸಿಗ್ತಿಲ್ಲ. ಇಲ್ಲ ಅಂದರೆ ನಿಮ್ಮ ಪರ್ಸನ್ ಅವರ ಮೈಂಡಲ್ಲೇ ಜಗಳ ಮಾಡ್ಕೋತಾ ಇದ್ದಾರೆ. ಅವರ ಮೈಂಡಲ್ಲೇ ಥಿಂಕ್ ಮಾಡಿ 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 ಮೈಂಡಲ್ಲೇ ಕಾನ್ಫ್ಲಿಕ್ಟ್ಸ್ ಅಂತಕ್ಕಂಥದ್ದು ಇವ್ರಿಗೆ ನಡೀತಾ ಇದೆ. ಅಂದರೆ ತುಂಬ ಸ್ಟ್ರಗಲಿಂಗ್ ನೇಚರ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮ ಪರ್ಸನ್ಗೆ ಹೇಳಬೇಕು ಅಂತಂದರೆ ಎಮೋಷ್ನಲಿ ತುಂಬಾ ಡೌನ್ ಇದ್ದಾರೆ. ಇದು ಬಂದ್ಬಿಟ್ಟು ಅವರ ಕರೆಂಟ್ ಸಿಚುವೇಶನ್ ಇಂದಾನೂ ಇರ್ಬೋದು, ಅಥವಾ ಪಾಸ್ಟಲ್ಲಿ ಯಾರಾದರೂ ಇವ್ರನ್ನ ತುಂಬ ಹರ್ಟ್ ಮಾಡಿರ್ತಕ್ಕಂಥ ಸಿಚುವೇಶನ್ನ ಸಹ ನಾವು ನೋಡ್ಬೋದು. ಆ್ಯಂಡ್ ಇವ್ರಿಗೆ ಏನಪ್ಪ ಅಂದರೆ ಈ ಒಂದು ರಿಲೇಷನ್ಶಿಪ್ ಅಂತಕ್ಕಂಥದ್ದು ಅಷ್ಟು ಖುಷಿ ಕೊಡ್ತಾ ಇಲ್ಲ. ಏನೋ ಒಂದು ಮನಸ್ಸಲ್ಲಿ ಆ ದುಃಖ, ಆ ನೋವು, ಅಥವಾ ಅವ್ರ ಪಾಸ್ಟಲ್ಲಿ ಯಾರಾದರೂ ಇದ್ದು ಅವರು ತುಂಬ ನೋವು ಕೊಟ್ಟಿದ್ರೆ ಆ ನೋವನ್ನ ಸಹ ಅವ್ರು ಇವತ್ತಿಗೂ ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅಷ್ಟು ಫ್ರೀಯಾಗಿ ಮಾತಾಡಲ್ಲ ಪರ್ಸನ್. ನೀವು ನೋಡಿದ್ರೆ ತುಂಬ ಡಲ್ ಆಗಿರ್ತಾರೆ, ಕೆಲವೊಮ್ಮೆ ತುಂಬ ಡೀಪ್ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ಈ ಥರ ಎನರ್ಜೀಸ್ ತುಂಬಾ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಎರಡೂ ಕಾರ್ಡ್ ಏನು ಹೇಳುತ್ತೆ ಅಂತಂದರೆ, ಇವ್ರ ಪಾಸ್ಟಲ್ಲಿ ತುಂಬ ಸ್ಟಕ್ ಆಗಿದೆ, ಅಂದರೆ ಮುಗಿದು ಹೋದ ಕತೆಗೆ ಅಥವಾ ಏನೋ ಒಂದು ಅವ್ರ ಲೈಫಲ್ಲಿ ಬಂದು ಹೋಗ್ಬಿಟ್ಟಿರತ್ತೆ, ರೈಟ್? ಅದು ಪ್ರೀತಿ ಆಗಿರ್ಬೋದು ಅಥವಾ ಕೆಲಸನೋ ಏನೋ ಒಂದು ವಿಚಾರ ಮನಸ್ಸಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಅವಕಾಶ ಬಂದು ಹೋಗಿರುತ್ತೆ. ಬಟ್ ಅವ್ರು ಇನ್ನೂ ಅದರಲ್ಲೇನೆ ಸ್ಟ್ರಗಲ್ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಸೊ ಈ ಥರ ಎನರ್ಜೀಸನ್ನು ನಾನಿಲ್ಲಿ ತುಂಬ ನೋಡ್ತಾ ಇದ್ದೀನಿ. ಹಾಗಿದ್ರೆ ಇದು ಸರಿ ಹೋಗುತ್ತಾ ಅಂತ ನೀವು ಕೇಳಿದ್ರೆ 100% ಇದು ಸರಿ ಹೋಗುತ್ತೆ. 3 to 4 months ನಾನಿಲ್ಲಿ ಎನರ್ಜೀಸ್ನ ನೋಡ್ತಾ ಇದ್ದೀನಿ. ತುಂಬ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಈ ಪರ್ಸನಿಂದ ನೀವು ಕೇಳ್ತೀರಾ. ಬಹುಶಃ ಅವ್ರಿಗೆ ಈ ಒಂದು ಪೇಯ್ನಿಂದ ಏನಿದೆ ಇದರಿಂದ ಹೊರಗಡೆ ಬರೋದಕ್ಕೆ ಅಷ್ಟು ಕಾಲಾವಕಾಶ ಅಂತಕ್ಕಂಥದ್ದು ಬೇಕಾಗಿದೆ. ವಿಶ್ ಫುಲ್ಫಿಲ್ಮೆಂಟ್ ಸ್ಟಾರ್ ಎನರ್ಜಿ ಬರ್ತಾ ಇರೋದ್ರಿಂದ ನಿಮ್ಮ ವಿಶ್ ಏನಿದೆ ತುಂಬ ಶೀಘ್ರವಾಗಿ ಇಲ್ಲಿ ಫುಲ್ಫಿಲ್ ಆಗ್ತಿದೆ. ನೀವು ಎಕ್ಸ್ಪೆಕ್ಟೆಡ್ ರೀತಿನೇ ಇದು ಫುಲ್ಫಿಲ್ ಆಗ್ತಿದೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನ್ ಹೇಳ್ತಾರೆ, because ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಪಾಸಿಟಿವ್ ಯೋಚನೆನೂ ಇದೆ, ಅಟ್ the same time ಅದರಲ್ಲೂ ನೆಗೆಟಿವಿಟಿಯನ್ನ ಹುಡುಕ್ತಾ ಇದ್ದಾರೆ. ಒಂಥರ ಡುವೆಲ್ ಮೈಂಡ್ ಸೆಟ್ ಅಂತಾನೆ ಹೇಳ್ಬೋದು ನಿಮ್ಮ ವ್ಯಕ್ತಿಗೆ. ಓಕೆ ಓಕೆ ಒಂದು ಕಾರ್ಡ್ ಬಂದಿದೆ. See, not the right time ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ಅಂದರೆ ಇವಾಗ ನೀವು ಏನೇ ಮಾಡೋಕೆ ಹೋದ್ರೂ ಉಲ್ಟಾ ಹೊಡೆಯುತ್ತೆ, ಅದಕ್ಕೇನೆ ವೆಯ್ಟ್ ಮಾಡಿ. ಸೊ ಸರಿಯಾದ ಸಮಯ ಅಲ್ಲ ಇದು. ನೋ, ಇವಾಗ ಸರಿಯಾದ ಸಮಯ ಅಲ್ಲ.
ರಿಕವರ್ ಆಗುತ್ತೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸಿ, ನಾನು ಹೇಳ್ದಂಗೆ ಇದು ಯಾರೆಲ್ಲ ಮದುವೆ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾರೆ, ರಿಲೇಷನ್ಶಿಪ್ ಇದೆಲ್ಲ ಆಗುತ್ತೆ, ಬಟ್ ಸದ್ಯಕ್ಕಂತೂ ಆಗಲ್ಲ. ಸೊ ನೀವು ವೆಯ್ಟ್ ಮಾಡಬೇಕು ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೋಡೋಣ, ನಾನು ನಿಮಗೆ ಟೀ ಲೀಫ್ ಮೆಸೇಜಸ್ನ ಸಹ ತಗೊತೀನಿ. ಓಕೆ, ಸಿ ಮೈಸ್ ಅಂತ ಬರ್ತಾರೆ. ಸೊ ಇದು ಹೇಗಪ್ಪ ಅಂತಂದರೆ, ನಿಮ್ಮ ಅಥವಾ ಈ ಒಂದು ವ್ಯಕ್ತಿಯ ಫ್ಯಾಮಿಲೀಸ್ ಯಾರಿದಾರಲ್ಲ ಅವ್ರ ಕಡೆಯಿಂದ ಸಹ ತುಂಬ ತೊಂದರೆ ಅಂತಕ್ಕಂಥದ್ದು ಆಗ್ತಾ ಇದೆ. ಓಕೆ, ಒಂದು ಬ್ಯೂಟಿಫುಲ್ ಅನೌನ್ಸ್ಮೆಂಟನ್ನು ತುಂಬ ಶೀಘ್ರವಾಗಿ ಕೇಳ್ತೀರಾ. ಓಕೆ, ನಿಮ್ಮ ಲೈಫಿಗೆ ಬೇಕಾದಂಥ ಒಂದು ಮುಖ್ಯವಾದ ಒಂದು ಅನೌನ್ಸ್ಮೆಂಟನ್ನು ತುಂಬ ಶೀಘ್ರವಾಗಿ ನೀವು ಕೇಳ್ತೀರಾ. ಓಕೆ, ಆ್ಯಂಡ್ ನಿಮಗೇನಾದರೂ ಸಹಾಯ ಬೇಕಾದಲ್ಲಿ ವ್ಯಕ್ತಿಗಳ ಕಡೆಯಿಂದ ಅಥವಾ ಒಂದು ಗೈಡೆನ್ಸ್ ಬೇಕಾದಲ್ಲಿ ಖಂಡಿತವಾಗ್ಲೂ ರೀಚ್ ಔಟ್ ಮಾಡಿ. ಆ್ಯಂಡ್ ನಿಮಗೆ ನಿಮ್ಮ ಲೈಫಲ್ಲಿ ಒಂದು ಸುಖವಾದ ಒಂದು ಪ್ರಾಸ್ಪ್ಯಾರಿಟಿ, ಅಬಂಡೆನ್ಸ್, ಒಂದು ಗುಡ್ ನ್ಯೂಸ್ ಏನಿದೆ ತುಂಬ ಶೀಘ್ರವಾಗಿಯೇ ಅದನ್ನು ನೀವು ಕೇಳ್ತೀರಾ. ಓಕೆ, ಸೊ ತುಂಬ ಅದ್ಭುತ messages. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ. ಆ್ಯಂಡ್ ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.